ಊಟ ಆಯ್ತು ನೋಡ್ರಿ. ಸೊ ಯಜಮಾನ್ರು ಮಜ್ಜಿಗೆ ತೊಗೊಂಬಂದಿದ್ರು. ಮಜ್ಜಿಗೆ ಬಂದ್ ಊಟ ನಾವು ಫ್ರಿಜ್ನಾಗ ಇಟ್ಟಿದ್ವಿ. ಊಟದೆಲ್ಲ ಆಗತ್ತಾನ ಇನ್ನೊಂದು ಸ್ವಲ್ಪ ಕೋಲ್ಡ್ ಆಗ್ತದ ಅಂತೇಳಿ. ಆ್ಯಕ್ಚುಲಿ ನಂಗೆ ಸಕ್ಕರೆ ಹಾಕೊಂಡ್ ಕುಡ್ದ ನಂಗೆ ಬಾ. ಏ ಪಿಲ್ಲು ನೋಡಮ್ಮ, ತಾಟು ತಾಟ್ ನೋಡೋಣ. ಅದೊಂದು ತಿತ್ತಿನು, ಅದೊಂದು ತುತ್ತು ತಿಂದ್ಬಿಡು.
खाली सांडलेला आहे, खाली सांडलेला आहे.
ಆ ಖಾಲಿ ಸಂಡ್ಲೆಲೆ हात पाय धुने ಪಾಣಿ ಪಿಯೋನ. ಸೊ ಏನೋ ಹೇಳಕ್ ಹೊಂಟೀನಿ ನೋಡ್ರಿ. ಗ್ಲಾಸ್ ತೊಗೊಂಡಿನಿ. ಎಷ್ಟು ಪದ್ಧಸಿರು ಉಂಡ ನೋಡ್ರಿ ಅವ. ಹಾ, ನಿಮ್ದೇ ಲಾಡ್ ಭಾಳ ಅದ. ನೀವು ನೀವು ಬರೋಬ್ಬರಿ ಗಪ್ ಕೂತ್ರೇನ ಅವ ಬರೋಬ್ಬರಿ ಇರ್ತಾನ ಅವ. ನೀವು ಹೆಚ್ಚು ಮಾಡಿದ್ರೆ ನಿಮ್ಮ ತಲೆ ಮ್ಯಾಗ ಹೋಗ್ತಾನ ಅವ. ಏನ
ಹಾಂ, ಬರೋಲ್ಲ ಈಗ ನಾನು.
ಈಗ ಹೆಂಗ್ ಉಂಡ ನೋಡ್ ಪದ್ಧಸಿರಿ. ಒಂದ್ ರೊಟ್ಟಿ ಸಾರು ಅನ್ನ ಸಾರು ಉಂಡವ. ಈಗ ದಿನ ದಿನ ನಾನ ಉಣ್ಸಿದ್ ಮತ್ತ್ ಬ್ಯಾಸ್ರ ಈಗ ಒಳ್ಳೆ. ಸೊ ಇವಾಗ ಸಕ್ಕರೆ ಹಾಕೊಂಡು ಮಜ್ಜಿಗೆ ಕುಡಿಯತ್ತೀವ್ರಿ. ಅವ್ರಿಗೆ ಉಪ್ಪು ಬೇಕು ಯಜಮಾನ್ರಿಗೆ. ಅವ್ರಿಗೆ ಒಂದು ಗ್ಲಾಸ್ ಬೇರೆ, ಅರ್ಧ ಗ್ಲಾಸ್ ಬೇರೆ ಹಾಕೊಟ್ಟೆ ಉಪ್ಪು ಹಾಕಿ. ಇವ್ರು ನಾವು ಮೂರು ಮಂದಿಗೆ ಏನೈತೆ ನೋಡ್ರಿ, ಅರ್ಧ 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 ಕುಡಿಯಕತ್ತೀವಿ. ಅರ್ಧ ಲೀಟ್ರ್ ತಂದಾರ, ಮತ್ತೆ ಇಷ್ಟು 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 ಬಂದಾವ. ಹಾಕಿ ನಾನು ಸಕ್ರಿ ಎಷ್ಟು ಹಾಕೊಂಡ್ ಬೇಡ. ನಿಂಗೆ ಮಾರಿ ಬಿ ತಕೊಂಡ್ ಬಾ ಅಂತ ಹೇಳಿದ್ನಿಲ್ಲ. ಕುಂಡ್ರ ನೆಂಟಗ ಚಂದ ಕುಂದರು. ಹಾಲು ಕುಡಿಯಕ್ ಕೊಟ್ರಿ ಚಲ್ಲ ಅದು. ಅಲ್ಲ ಅನ್ನ ಅದನ್ನ ಕಾಲು ತಕೊಂಬ ಅಂತ ಹೇಳಿದ್ನಿಲ್ಲ ನಿಂಗೆ, ಹೇಳಿದ್ನಿಲ್ಲ ನಿಂಗೆ. ಕುಡುದು ಅಲ್ಲಿ ಮುಸ್ರಿ ಮುಸ್ರಿ ಬುಟ್ಟ್ಯಾಗ ಅದನ್ನ ಇಡು. ಸ್ವಚ್ಛ ಕಾಲ ಕೈ ಮಾರಿ ತಕೊಂಡ್ ಬಾ. ಏನ ಬರ್ರಿ, ಈಗ ಮಜ್ಜಿಗೆ ಕುಡಿದು ಸಿಗ್ತೀವಿ. ಫ್ರೆಂಡ್ಸ, ಸ್ವಲ್ಪ ನಿದ್ದೆ ಮಾಡಿ ಎದ್ದಿ ನೋಡ್ರಿ. ಎದ್ದು ಈಗ ಮುಖ ಅದೆಲ್ಲ ತಕೊಂಡು ಎಷ್ಟು ಮರುವು ನೋಡ್ರಿ. ಒಗ್ಗರಣೆ ಎಲ್ಲನೂ ಕೂಡ ಒಗೆದಿಟ್ಟಿನಿ ಆವಾಗಲೇ. ಅದು ಒಣಕಿದ್ರೆ ಇಷ್ಟೊತ್ತಿಗೆ ಎಲ್ಲ ಒಣಗಿ ಹೋಗಿದ್ವು. ಸೊ ಒಗ್ಗರಣೆ ಹೋಗಿದ್ದೀನಿ ರೀ. ಆಮೇಲೆ ಅಡುಗೆ ಮಾಡಿದೆ. ಯಜಮಾನ್ ಬಂದ್ರೆ ಊಟ ಮಾಡಿದ್ವಿ ಬಿಸಿ ಬಿಸಿ ರೊಟ್ಟಿನ, ಸ್ವಲ್ಪ ಮಜ್ಜಿಗೆ ಕುಡಿದ್ವಿ. ಅಲ್ಲೇ ಮುಕ್ಕೊಂಬಿಟ್ಟೀನಿ ನಿದ್ದೆ ಬಂದ ಅಂತಂತೇಳಿ. ಮಕ್ಕಳು ಮುಕ್ಕೊಂಡ್ರು. ಸೊ ಇವಾಗ ಎದ್ದು ಸ್ವಲ್ಪ ಮುಖ ವಾಶ್ ಮಾಡಿದ್ರತ್ತಂತೇಳಿ ಬಂದೆ. ಅಯ್ಯೋ ನನ್ನ ತಲೆಯ ಇನ್ನ ಒಗ್ದಿದ್ದ ಅರ್ಬಿನ ಒಣಕಿಲ್ಲಲ್ಲಪ್ಪ ಅಂತ ನಾ ಅಂತೀನಿ ನೋಡ್ರಿ. ಲಕ್ಷ್ಮಿ ಅರ್ಬಿ ಒಣಗೆ ಆಲ್ರೆಡಿ ಐತಿ. ಸೊ ನಾನು ಏನೈತಿ ಈಗ ಅರ್ಬಿ ಒಣಕಾಕತ್ತೀನಿ. ಒಮ್ಮೊಮ್ಮೆ ಹಿಂಗೆ ಆಗತ್ತೆ ನೋಡ್ರಿ ತಲೆ. ಒಂದ್ರ ಮ್ಯಾಗ ಒಂದು ಹಾಕ್ಬಿಡ್ತೀನಿ ರೀ, ಒಣಗ್ತಾವ ಈಗೇನು. ಇನ್ನೇ ಒಂದು ನೈಟಿ ಒಣಕಿದ್ ನೋಡ್ರಿ, ಬ್ಲ್ಯಾಕ್ ಕಲರ್ ಹಳೆ ಮನೆಗೆ ಇದ್ದಾಗ ತಿರ್ಯಾಕ. ಈಗ ಅದು ತೊಗೊಂಡು ನಾಲ್ಕು ವರ್ಷ ಸಾಕು ಬಂತ್ರಿ. ಈಗ ಅದು ನೈಟಿ ಅಲ್ಲಿ ಕಾಣ್ಸಕತ್ತದಲ್ಲ, ಇನ್ಯಾಗ ಒಗ್ದಾಕಿದ್ದು ಅದನ್ನ ಒಂದು ಇಟ್ಕೊಂಡೀನಿ ರೀ. ಒಂದು ಫುಲ್ ವೇಸ್ಟ್ ಆಗೈತೆ ರೀ ಫ್ರೆಂಡ್ಸ. ಇನ್ನೊಂದು ಯಾಕೆ ಇಟ್ಕೊಂಡಿನಂದ್ರೆ ಈಗ ರೊಟ್ಟಿ ಅದು ಮಾಡತ್ನ್ಯಾಗ ಮತ್ತು ಆಮೇಲೆ ಒಗ್ಯಾಣ ಬಾಂಡೆ ಅವೆಲ್ಲನೂ ಮಾಡತ್ನ್ಯಾಗ ಅದನ್ನು ಹಾಕೊಂಡ್ರೆ ಆಯ್ತು ಅಂತೇಳಿ ಅದೊಂದು ಇಟ್ಕೊಂಡು ಇರ್ಲಿ ಅಂತ ಎಮರ್ಜೆನ್ಸಿ.
ಈಗ ಒಂದು ಸ್ವಲ್ಪ ತಂಪಂತ ಅನ್ಸತ್ತದ ನೋಡ್ರಿ, ಆರಾಮಂತ ಅನ್ಸಕತ್ತದ. ಮಕ್ಳು ಇನ್ನ ಮುಕ್ಕೊಂಡಾರಿ, ಮುಕ್ಕೊಳ್ಳಲ್ಲ ಅವ್ರಿನ. ಸ್ನಾನ ಇದಿಷ್ಟು ಬೆಚ್ಚಗಾಗ್ಯಾವ ನೋಡ್ರಿ, ಅರಿವಿ ಸಮಯ ಬೆಚ್ಚಗಾಗ್ಯಾವ. ಏನು ಮಾಡ್ತೀರಿ, ಅರ್ಬಿ ನಾವು ಉಲ್ಟಾ ಹಾಕ್ಬೇಕಂತ ಎರಡು ಸರಿ ಅನ್ಕೊಂಡಿರ್ತೀನಿ, ಹಂಗೆ ಒಗೆದು ಹಾಕೋದಾಗುತ್ತೆ. ಹಸಿ ಅರ್ಬ್ಯಾಗ ಒಳ್ಳೆ ಒಗ್ದಿದ್ದ ಅರ್ಬಿ ಉಲ್ಟಾ ಮಾಡಕ್ಕೆ ಬ್ಯಾಸರ. ಉಲ್ಟಾ ಹಾಕಿದ್ರೆ ಕಲರ್ ಹೋಗಲ್ರಿ. ಒಂದೊಂದು ಎಷ್ಟು ನಾವು ಜೋಪಾನ ಮಾಡಿದ್ರು ಕಲರ್ ಉಳಿಯಂಗಿಲ್ಲ ನೋಡ್ರಿ, ಹೋಗೇ ಬಿಡ್ತಾವೆ. ಇವೆಲ್ಲ ಭಾಳ ಮಿಸ್ ಮಾಡ್ಕೋತೀನಿ ರೀ ಪಕ್ಷಿಗಳು, ಚಿಲಿಪಿಲಿ. ಇವೆಲ್ಲ ಹೊಸ ಮನೆಗೆ ಹೋದ್ಮ್ಯಾಗ ಇವೆಲ್ಲ ಮಿಸ್ ಭಾಳ ಮಾಡ್ಕೋತೀವಿ ನಾವು. ಬೆಳಗ್ಗೆನು ಕೌ ಬೌ ಕೌ ಬೌ ಅಂತ ಹಚ್ಚಿ ಬಿಟ್ಟಿರ್ತಿದ್ವು ಪಕ್ಷಿಗಳು. ಸಾಯಂಕಾಲ ನೋಡ್ರಿ ಈಗ ಎಲ್ಲ ಪಕ್ಷಿಗಳ ಕೂಗು ಅದು ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತೀವಿ. ಪಿಲ್ಲುನ ಅರ್ಬಿ ಚೇಂಜ್ ಮಾಡ್ಬೇಕಾಗಿತ್ತು, ಎಲ್ಲ ಹೊಲಸು ಮಾಡ್ಕೊಂಬಂದನ್ರಿ ಅವ. ಬಟ್ ಉಣನ ಹಂಗೆ ಮುಕ್ಕೊಂಬಿಟ್ವಿಲ್ಲ, ಹಾಗಾಗಿ ಮಾಡಲಿಲ್ಲ. ಸಣ್ಣ ಸಣ್ಣ ಅರ್ಬಿ ಏನೈತೆ ನೋಡ್ರಿ, ಆ ಕಡೆ ಇಲ್ಲಿ ನುಚ್ಚಿನ್ಕಾಯಿ ಐತಲ್ಲ ಕೆಬ್ಬಣದು, ಅಲ್ಲಿ ಹಾಕ್ಬಿಡ್ತೀನಿ. ಇಲ್ಲಿ ಇದ್ರ ಗಾಳಿಗೆ ಒಮ್ಮೊಮ್ಮೆ ಎಲ್ಲ ಹಾರಿ ಬಿದ್ದು ಬಿಡ್ತಾವ್ರಿ ಅದಕ್ಕಂತೇಳಿ. ಓಕೆ, ಮತ್ತೆ ಸಿಗ್ತೀನಿ. ನೀರಡಿಕೆ ಅಂತೂ ಸಖತ್ತಾಗತ್ತೈತಿ ನೋಡ್ರಿ ಫ್ರೆಂಡ್ಸ್. ಈಗಂತ್ರೂ ಎಷ್ಟು ನೀರು ಕುಡಿದ್ರೂ ಕಡಿಮೆನೇ ಅಂತಗೆ ಅನ್ನಿಸ್ತದ ನೋಡ್ರಿ. ಸೊ ಹುಡುಗರು ಇನ್ನೂ ಮಕ್ಕೊಂಡಾರ, ಹೇಳಕ್ಕೆ ತಯಾರಿಲ್ಲ ಅವರು. ಎದ್ದೇಳಂತಿಗೆ ಸಗ ಎಷ್ಟು ಹರ್ಸಿನಿ ಮಕ್ಕೊಳತ್ನಾಗ ಒಂದು ದಮ್ಮು ಕಿರ್ಕಿರಿ ಮಾಡ್ತಾರ, ಒಲ್ಲ ನಂಗೆ ನಿದ್ದೆ ಬಂದಿಲ್ಲ ಅಂತೇಳಿ. ಒಳ್ಳೆ ಹೇಳತ್ನಾಗ ಒಂದು ದಮ್ ಕಿರ್ಕಿರಿ, ಇನ್ನೂ ಸ್ವಲ್ಪ ಮುಕ್ಕೋತೀನಿ ಮಮ್ಮಿ ಅಂತೇಳಿ. ಇನ್ನೂ ಒಂದು ಪುಟ್ಟ ಅದಾವ್ರಿ ನಿನ್ನೆ ಇವನ್ನೆಲ್ಲ ಒಂಚೂರು ಇದು ಮಾಡೀನಿ ಫ್ರೆಂಡ್ಸ, ತೋರಿಸ್ತೀನಿ ನಿಮ್ಗೆ. ಇದೊಂದು ಪುಟ್ಟಿ ಎಕ್ಸ್ಟ್ರಾ ಇಟ್ಟು ನೋಡ್ರಿ ಇಲ್ಲಿ.
ಇವನ್ನೇನೈತಿ ಈಗ ಇವನ್ನ ಹಸನ್ ಮಾಡಿ ಬಿಸ್ಕೊಂಬಂದ್ಬಿಡ್ತೀವ್ರಿ. ಜೋಳದ ಹಿಟ್ಟು ಖಾಲಿ ಐತಲ್ಲ ಇವತ್ತು, ಸೊ ಹಾಗಾಗಿ ಇವನ್ನ ಹಸನ್ ಮಾಡಿ ಬಿಸ್ಕೊಂಬರ್ತೀನಿ. ಸಾನ್ಸಿನ್ರಿ ನಿನ್ನೆ ಇವನ್ನೆಲ್ಲ ಚಾಣಿ ಹಿಡ್ದೀನಿ, ಸಣ್ಣಗಿ ಹೊಲಸು ಅದೆಲ್ಲನೂ ಕೂಡ ಹೋಗೈತಿ. ಈಗ ಒಂದು ಸ್ವಲ್ಪ ಪಟ ಪಟ ಕೇರ್ತೀನಿ ರೀ. ಕೇರಿ ಸು ಇದು ಭಾಳ್ರಿ, ಇದು ಸುಂಕು ಭಾಳ ಜೋಳದ್ದು. ಡಬ್ಬಿ ತೊಳಿಲೇ ಇಲ್ರಿ ನಾನು, ನಾಳೆಗಾರ ತೊಳೆದ್ರಾತು. ಇದು ಹಸನಾರ ಮಾಡಿಟ್ಟೆ ಅಂದ್ರೆ ಪಟ್ಟತ್ ಹೋಗಿ ಬಿಸ್ಕೊಂಬರಕ್ಕೆ ಬರ್ತದ ನೋಡ್ರಿ. ಇಲ್ಲೇ ಆಗಲೇ ಎಲ್ಲೇ ಒಂದು ಸ್ವಲ್ಪ ಆಟ ಆಡಕ್ಕೆ ಹೋಗ್ಯಾನ ಇದ್ರೊಳಗೆ, ಆಟ ಆಡಿ ಎಲ್ಲ ಚೆಲ್ಲೆ ನೋಡ್ರಿ ಕಳ್ಳ. ಹೂ ಬದು ಭಾಳ ಇರ್ತಾವ್ರಿ, ಎಷ್ಟು ಸ್ವಚ್ಛಗ ಹಸನ್ ಮಾಡ್ತೀವಿ ಅಂದ್ರು ಕಡಿಮೆನೆ. ಇಲ್ಲಿ ನೋಡ್ರಿ ಸದ್ಯಕ್ಕೆ ಇವು ಒಂದಿನ ಫುಲ್ ಒಣಗ್ಯಾವ್ರಿ. ಇನ್ನ ಬೆಚ್ಚಗೆ ಅನ್ಸಕತ್ತಾವ ಜೋಳ, ಅಷ್ಟು ಬಿಸಿಲೈತಿ, ಅಷ್ಟು ಬಿಸಿಲಿ ಒಣ ಇದಾಗ್ಯಾವ. ಸೊ ಮತ್ತೊಮ್ಮೆ ಯಾವಾಗಾರ ಮತ್ತೆ ಒಣಗಕ್ಕೆ ಹಾಕ್ತೀನಿ ಬಿಸಿಲು ಹೋಗೋದ್ರಾಗನೆ. ಈಗ ಸಾಕ್ರಿ, ಈಗ ಇಷ್ಟ ಏನಾಗ್ಬಿಡ್ತಪ್ಪ ಅಂದ್ರ ಈಗ ಅವು ನಾಳೆ ಬಿಸ್ಕೊಂಬರಕ್ಕೆ ಸಪ್ರೇಟ್ ಹಸನ್ ಮಾಡಿ ಅಲ್ಲಿ ಇಟ್ಟೀನಿ ಸದ್ಯಕ್ಕೆ. ಇದು ನಾಳೆ ನೀರು ಬರ್ತಾವ್ರಿ, ಮತ್ತು ನಾಳೆಗೆ ಒಂದಿನ ಒಣಕಿದ್ರ ಆಗ್ಬಿಡ್ತಿತ್ತು, ಎರಡು ದಿನ ಚಂದಾಗಿ ಒಣಗ್ತಿದ್ದು, ಮತ್ತು ವರ್ಷಾನ್ಗಟ್ಲೆ ಇಡ್ಬೋದಾಗಿತ್ತು. ಹುಳ ಪಳ ಏನೂ ಹತ್ತಂಗಿಲ್ರಿ. ಹೋದ ವರ್ಷ ಪೌಡ್ರ್ ಹಚ್ಚಿನ್ರಿ, ಈ ವರ್ಷ ಪೌಡ್ರ್ ಅದು ಏನು ಹಚ್ಚಂಗಿಲ್ರಿ ಫ್ರೆಂಡ್ಸ. ಸೊ ಇಷ್ಟು ಉಳ್ದಾವ ನೋಡ್ರಿ ಅರ್ಧ ಕ್ವಿಂಟಲ್ದೊಳಗೆ.
Gold.
ಇವನೇನೈತೆ ನಾಳೆ ಈಗ ಯಜಮಾನ್ರು ಬಂದ ತಕ್ಷಣ ರಾತ್ರಿ ಒಳಗಡೆ ಇಳಿಸ್ಬಿಡ್ತೀನಿ ರೀ ಇವನ್ನ.
Gold. क्या करे क्या
ಸೊ ಇವೆಲ್ಲ ಸ್ವಲ್ಪ ಮುಂದಿನ ಹೂವು ಅದೆಲ್ಲ ಬಿದ್ದಾವಲ್ಲ, ಅದೆಲ್ಲ ಕಸ ಹೊಡೆದು ಮೊನ್ನೆ ನೋಡ್ರಿ ವೇಸ್ಟ್ ಮಾಡಂಗಿಲ್ಲ ಯಾವುದಕ್ಕಾಗಲ್ಲಕ್ಕ, ನಾನು ವೇಸ್ಟ್ ಮಾಡಕ್ ಹೋಗಲ್ರಿ.
ठीक है।
ಅದು ಮುಂದಿಂದೆಲ್ಲ ಮತ್ತು ಚಾಣಿ ಇದೆಲ್ಲ ಹಿಡ್ದು ಮಾಡಿ ಮುಂದಿನ ವೇಸ್ಟ್ ಅದೆಲ್ಲ ಬಿದ್ದಿರ್ತದಲ್ಲ, ಈ ಥರ ಕಟ್ಟಿಟ್ಟಿನಿ.
चिपा चिपा बोली चिपा बोली।
ಈಗ ಅದು ಮುಂದಿನ ಇವತ್ತಿಂದ ಒಂಚೂರು ಇಷ್ಟು ಬರ್ತಾ ಇದ್ರೊಳಗೆ ಹಾಕಿಡ್ತೀನಿ.
ठीक है।
ಮೊನ್ನೆ ಒಂದು ನಾಲ್ಕು ತಂಗುಡ್ ರೊಟ್ಟಿ ಅವು ಚಪಾತಿ ಎಲ್ಲ ಕೂಡ ಉಳ್ದಿದ್ದದವ್ರಿ, ಒಂದೊಂದೇ ಉಳ್ದಿದ್ವು.
गोल्ड।
ಅವು ನೆನಪಲ್ಲ ಹಂಗೆ ಓಪನ್ ಮಾಡಿ ಇಟ್ಟಿದ್ವಲ್ಲ, ಮತ್ತು ಅವು ಅದಕ್ಕೆ ಬೇಷಾಗಲ್ಲ ತಿನ್ನಾಕ ಓಪನ್ ಮಾಡಿ ಇಟ್ಟಿದ್ವು ಅಂತೇಳಿ.
हाँ, कितना स्वच्छ हो गया।
ಸೊ ಇಲ್ಲಿ ಕೆಳಗಡೆ ಓನರ್ ಅಂಟಿಯವರು ಅದಾರಲ್ಲ, ಅವ್ರ ಕಾಕ ವಾರಕ್ಕೊಮ್ಮೆ ಎರಡು ಸರಿ ಅವರು ಹೊಲಕ್ಕೆ ಹೋಕ್ಕಾರ್ರಿ, ಅವರು ಹಳ್ಳಿ ಊರಿಗೆ. ಮತ್ತು ಅವ್ರು ಹೋಗೋತ್ನಾಗ ಇವ್ನು ಕೊಟ್ಟು ಬಿಡ್ತೀನಿ. ಅಲ್ಲೆಲ್ಲ ದಾ ಹಾಕ್ ಇದು ಇರ್ ದನ ಎಮ್ಮೆ ಇರ್ತಾವ್ರಿ, ಎಮ್ಮಿಗದ ಹಾಕ್ತಾರ. ಮತ್ತು ನಾವು ಕೊಂಡು ತಿನ್ನೋ ಬದುಕ್ರಿ, ನಾವು ಏನು ಹೆಚ್ಚಿಗೆ ವೇಸ್ಟ್ ಮಾಡಕ್ಕೆ ಹೋಗಲ್ಲ. ಇವಿದ್ರೂ ಕೂಡ ಇವನ್ ಹಾಗೆ ತೆಗೆದಿಟ್ಟಿ ನೋಡ್ರಿ. ಅದಿಷ್ಟು ಮುಂದಿಂದು ಕಸ ಹುಡ್ಕೊಂಡು ಎಲ್ಲ ಆಮೇಲೆ ಸಿಗ್ತೀನಿ. ಇಲ್ಲಿ ನೋಡ್ರಿ, ಎಲ್ಲ ಮೆಳಗಿ ಕಸ ಹೊಡ್ದೀನಿ ಈಗ. ಅದೆಲ್ಲ ತುಂಬ ಚಲ್ಲಿ ನೋಡ್ರಿ, ಕ್ಲೀನ್ ಆಗೈತೆ ಎಲ್ಲ ಮೆಳಗಿ. ಅಲ್ಲೊಂದು ಗುಂಪಿ ಜಮಾ ಮಾಡೀನಿ ತಪ್ಪಲನ. ಸೊ ಇಲ್ಲೆಲ್ಲ ಫುಲ್ ಒಣಗಿ ಒಣಗಿ ಕಟ್ರಾಗಿತ್ರಿ ಅಲ್ಲೆಲ್ಲ ಕೇಲ್ ಮ್ಯಾಗ ಅದೆಲ್ಲನೂ ಕೂಡ ಐತಲ್ಲ, ಅದೆಲ್ಲ ಹುಡುಗಿ ಈ ಕಡೆ ಜಮಾ ಮಾಡೀನಿ. ಈ ಕಡೆದು ಈ ಕಡೆನೇ ಹಚ್ಚಕತ್ತೀನಿ ರೀ. ಇಲ್ಲೆಲ್ಲ ಭಾಳ ಸೊಳ್ಳೆ ಇರ್ತಾವೆ ಫ್ರೆಂಡ್ಸ. ಯಪ್ಪ ಕುಂದ್ರಕ್ಕೆ ಆಗಲ್ತ್ರಿ ಸಂಜೆ ಮಾಡಿ ಹೊರಗಡೆ.
ಮಮ್ಮಿ, ಹಿಂಗ್ ಹಿಂಗ್ ಮಾಡ್ರಿ.
ಈ ಕಡೆ ಬಾ ನೀನು, ಈ ಕಡೆ ಬಾ ನೀನ.
ಇಲ್ಲ.
ಸೊ ಹಾಗಾಗಿ ಇದನ್ನ ಇಲ್ಲಿದಿಲ್ಲೇ ಹಚ್ಚಿ ನೋಡ್ರಿ.
ಯಾಕಚ್ಚಿ?
ಎಲ್ಲರಿಗೆ ಹ್ಯಾಯ್ ಮಾಡು.
ಹಾಯ್.
ಹೇ,
ಹಾಯ್.
ಎಷ್ಟು ಚಂದ ಅನ್ಸತ್ತದ ನೋಡ್ರಿ ಇಲ್ಲಿ ಸದ್ಯಕ್ಕೆ ಹೊರಗೆ ಕುಂದ್ರಾಕ. ಎಲ್ಲ ಸ್ವಚ್ಛ ಕಸ ಹೊಡ್ದಿನಿ. ಮೇನ ನೀರೊಂದು ನಿದ್ರಲಾಗ್ಯಾವ ಮೊದ್ಲಿನ ಥರ, ಅದೊಂದು ಭಾಳ ಖುಷಿ ಐತಿ. ಈ ಥರ ಒಣ ಒಣ ಜಾಗ ನೀಟಾಗಿ ಇಟ್ಕೊಂಡು ಒಂಥರ ಕುಂದ್ರೋದಿಕ್ಕ ಭಾಳ ಖುಷಿ ಕೊಡ್ತೈತಿ ನೋಡ್ರಿ ಫ್ರೆಂಡ್ಸ. ಈಗ ಇಲ್ಲೊಂದು ಗುಂಪಿ ಐತಲ್ಲ, ಅಲ್ಲಿನೂ ಕೂಡ ಈಗ ಇದು ಹಚ್ಚಿನಿ, ಕಡ್ಡಿ ಕೊರ್ದಿನಿ ನೋಡ್ರಿ. ಸ್ವಲ್ಪ ಇಲ್ಲಿ ನೀರು ನಿಂತಿದ್ವಲ್ರಿ, ಅಲ್ಲಿ ಗುಂಪಿ ಮಾಡಿದ್ವಿ ಮುಂಜಾನೆ. ಮತ್ತು ಹಂಗಾಗಿ ಸ್ವಲ್ಪ ಸ್ವಲ್ಪ ಹಸಿ ಐತ್ರಿ, ಭಾಳ ತನ ಟೈಮ್ ಹಿಡಿತದೆಲ್ಲ ಹಚ್ಚಾಕ. ಆಮೇಲೆ ಸ್ವಲ್ಪ ಹಾಳೆ ಗಿಳೆ ಅದೆಲ್ಲನೂ ಹಾಕಿ ಹಚ್ಚಿನಿ. ಆಯ್ತು ನೋಡೋದು. ಬೂದಿನೂ ವೇಸ್ಟ್ ಆಗಲ್ರಿ ಫ್ರೆಂಡ್ಸ, ಬೂದಿನೂ ಯೂಸ್ ಮಾಡ್ತೀನಿ ನಾನು. ಪಾಟ್ನೊಳಗೆ ಹಾಕೋದಕ್ಕೆ ಮಣ್ಣು ಐತೆ ನೋಡ್ರಿ, ಆ ಮಣ್ಣಿನೊಳಗೆ ಇದು ಮಿಕ್ಸ್ ಮಾಡಿಬಿಡ್ತೀನಿ. ಸೊ ಅದು ಬರೀ ತಪ್ಪಲು ಐತೆ ನೋಡ್ರಿ, ಹಂಗಾಗಿ ಇದು ಪರವಾಗಿಲ್ಲ, ಗೊಬ್ಬರ ಥರ ಯೂಸ್ ಮಾಡ್ಕೋಬೋದು. ತಪ್ಪಲನೇ ಹಾಕ್ಬೋದ, ಬಟ್ ಅದು ಸ್ವಲ್ಪ ಟೈಮ್ ಭಾಳ ಹಿಡಿತೈತ್ರಿ ಅದೆಲ್ಲ ಕೊಳಿಬೇಕಂದ್ರೆ. ಅದಕ್ಕೆ ಈ ಥರ ಮಾಡಾಕೆ ಬಿಟ್ರೆ ನಮಗೂ ಈಗ ಕಸದ ಗಾಡ್ಯಾಗ ಮುಂಜಾನೆ ಓಡ್ಕೋತ ಹೋಗಿ ಒಕಟ್ ಬರೋದು ಹೈರಾಣನೂ ತಪ್ತೈತಿ, ಮತ್ತು ಎಲ್ಲ ಮೆಳಗಿನೂ ನೀಟ್ ಇರ್ತೈತಿ, ಒಂಥರ ಆರಾಮ್ಸೆ ದಗದ್ ನೋಡ್ರಿ ಇದು. ಅಂದ್ರೆ ಇದನ್ನ ಯೂಸ್ ಮಾ ಯೂಸನ್ನು ಮಾಡ್ಕೋಬೋದು ಇದು ಬೂದಿನ. ಇವತ್ತಿನ ವಿಡಿಯೋ ಇಷ್ಟ ನೋಡ್ರಿ, ಏನು ಅನಿಸಿತ್ತು ಅದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಆಲ್ರೆಡಿ ಈಗ ಟೈಮ ಒಂಬತ್ತುವರೆ ಆಗೈತಿ, ಕಾಣಿಸ್ತಿರ್ಬೋದು ನೀವು ಅಲ್ಲಿ. ಈಗಿನ ಅರ್ಧ ತಾಸ್ನ್ಯಾಗ ಅಡುಗೆ ಏನು ಮಾಡಬೇಕು ಅನ್ನೋದೊಂದು ಚಿಂತೆ ಬಿಟ್ಟೈತ್ರಿ ನನಗಂತೂ ಈ ಸದ್ಯಕ್ಕೆ ನಿಜವಾಗ್ಲೂ. ಒಂದು ಸೌನ ಬ್ಯಾ
ಪನ್ನೀರ್ ಬಜಿ. ಕನ್ನಡದ
ಬ್ಯಾಸ್ ರೆಡಿ ಆದಂಗೆ ಆಗೈತ್ರಿ. ಅಲ್ಲಿ ಬಾಂಡೆ ಬುಟ್ಟಿ ಇಟ್ಟಿದ್ವಲ್ಲ, ಅಲ್ಲೆಲ್ಲ ಜಳ ಬಡಿತೈತಿ, ಮತ್ತೆ ಇದಾಗತ್ತೆ ಪ್ಲಾಸ್ಟಿಕ್ಕಿನ ಬುಟ್ಟಿ ಅಂತೇಳಿ.
ನಿಧಿ, ಒಳಗ್ ಹೋಗುಂಬಾ.
ಮತ್ತು ಅವು ತಿಕ್ಕಿದ ಬಾಂಡೆಗಳಿಗೆಲ್ಲ ಕರ್ಕರಂದು ಬಿದ್ದು ಬಿಡುತ್ತಾ, ಅದಕ್ಕಂತೇಳಿ ಮತ್ತೆ ಒಳಗಿಟ್ಟಿವಿ ತಿಕ್ಕಿದ ಬಾಂಡೆನ. ಸೊ ನೋಡ್ಬೇಕು ಅಡುಗೆ ಏನಾದರೂ ಒಂಚೂರು ಮಾಡ್ತೀವಿ ಫ್ರೆಂಡ್ಸ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಹೆಂಗೆ ಅನಿಸಿತ್ತು ಅಭಿಪ್ರಾಯನ ತಿಳಿಸ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.
ಸ್ನೇಹಿತರೆ, ರಾತ್ರಿ ಹಾಗೆ ನೋಡ್ರಿ ಊಟಕ್ಕೆ ಮತ್ತೆ ವಿಡಿಯೋ ಎಂಡ್ ಮಾಡಿದ್ದೆ. ಮತ್ತು ಈಗ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಾಕತ್ತೀನಿ ನೋಡ್ರಿ. ರಾತ್ರಿಗೆ ನಾನು ಡೋಕ್ಳಾ ಮಾಡಿದ್ದೆ ನೋಡ್ರಿ ಫ್ರೆಂಡ್ಸ, ಮಸ್ತಾಗಿರುವಂಥ ಡೋಕ್ಳಾ. ಸೊ ಡೋಕ್ಳಾ ರೆಸಿಪಿ ಬೇಕಿದ್ರೆ ಕಮೆಂಟ್ ಮಾಡಿರಿ, ರೆಸಿಪಿನ ಶೂಟ್ ಮಾಡಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಸೊ ಮಿರ್ಚಿ ಡೋಕ್ಳಾ ಜೊತೆಗೆ ಮಿರ್ಚಿ ಇದ್ರೇ ಟೇಸ್ಟ ನೋಡ್ರಿ. ರಾತ್ರಿ ಊಟಕ್ಕೆ ಮತ್ತು ಅನ್ನ ಮಾಡಿದ್ದೆ, ಬಿಸಿ ಬಿಸಿ ಅನ್ನ ಮತ್ತು ಸಾರು, ಅದ್ರ ಜೊತೆಗೆ ಡೋಕ್ಳಾನು ಕೂಡ ನೋಡ್ರಿ. ಮಧ್ಯಾಹ್ನದ ಒಂಚೂರು ತಂಗಳನ್ನೂ ಕೂಡ ಇತ್ತು. ಬರ್ರಿ ಫ್ಯಾಮಿಲಿಯವರೆಲ್ಲರೂ ಸೇರಿ ನಾವು ಡೋಕ್ಳಾನ ಸಾಸ್ ಜೊತೆಗೆ ಎಂಜಾಯ್ ಮಾಡ್ತಾಯಿದ್ವಿ. ಯಜಮಾನ್ರು ಹೊಲಕ್ಕೆ ಹೋಗಿದ್ರಿ ಮಧ್ಯಾಹ್ನ ಟೈಮ್ದಾಗ. ಬರತ್ನಾಗ ಏನೈತಿ ನೋಡ್ರಿ, ನುಗ್ಗಿಕಾಯಿನೂ ಕೂಡ ತೊಗೊಂಬಂದಿದ್ರು. ಸೊ ಈ ಕಡೆಗೆ ಇನ್ನೊಂದು ಬ್ಯಾಚ ಡೋಕ್ಳಾನ ನಾನು ಮಾಡಾಕತ್ತೀನಿ. ಇದು ಹಿಟ್ಟು ಕಲಸಿರುವಂಥದ್ದು ಪಾತ್ರೆ ನೋಡ್ರಿ. ಒಂದು ಬ್ಯಾಚ್ ನಮ್ಗೆ ಸಾಲಂಗಿಲ್ಲ ರೀ ಫ್ರೆಂಡ್ಸ, ಎರಡು ಬ್ಯಾಚ್ ಡೋಕ್ಳ ಹಾಕ್ಲೇಬೇಕು ನಾವು. ಸೊ ಹಾಗಾಗಿ ಬಿಸಿ ಬಿಸಿ ಮಾಡಿಕೊಟ್ನೆ, ಅವ್ರು ಇನ್ನೂ ತಿಂತಾ ಇದ್ದಾರೆ. ಓಕೆ ರೀ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ನೋಡ್ರಿ. ಸಿಂಪಲ್ ಆಗಿರುವಂಥ ಲಾಗು. ಮತ್ತೆ ಸಿಗೋಣ, ಬಾಯ್.